ಜೀವನವನ್ನು ನಡೆಸುತ್ತಾ ಬಂದಿರುವ ರಾಮಜ್ಜ. ರಾಮಜ್ಜನ ಪಾತ್ರದಲ್ಲಿ ಡಿ ಎಂ ಮಹೇಶ್, ದೊಡ್ಡ ಅರಸಿನ ಕೆರೆ.
ಹೇ ರೇಣುಕಾ, ಎಂತ ಹುಚ್ಚಿಯ ನೀನು! ಮಾಂಗಲ್ಯದ ಅಧಿಪತಿಯಾದ ನಾನು ನನ್ನ ಆತ್ಮ ಮಾಂಗಲ್ಯವನ್ನು ಕೊರಳಲ್ಲಿ ಕಟ್ಟಿರಬೇಕಾದರೆ ಈ ಚಿನ್ನದ ಚೂರಿಯಿಂದ ನಿನ್ಗೆ ಏನಾಗ್ಬೇಕಾಗಿದೆಯೇ? ಬಿಚ್ಚಿ ಕೊಡೆ ನಿನ್ನ ಕೊರಳ ಮಾಂಗಲ್ಯವನ್ನು. ಅದನ್ನ ಮಾರಿ ನನ್ನ ಮಗ ಪರೀಕ್ಷೆ ಬರೆಯಲಿ.
ಈ ರಾಮಜ್ಜನ ಹಿರಿಯ ಮಗ ದಿಲೀಪ್ ಸದ್ಗುಣವಂತ, ಮೋಹದ ಗೊಂಬೆಯಾಗಿ ಬಂದ ಹೆಂಡತಿಯ ಮಾತಿಗೆ ಮಣಿದು ಜನ್ಮ ಕೊಟ್ಟ ತಂದೆಯನ್ನು, ಒಡ ಹುಟ್ಟಿದ ತಂದೆಯನ್ನೇ, ಒಡ ಹುಟ್ಟಿದ ಮಗ ತಮ್ಮನನ್ನೇ ಮನೆಯಿಂದ ಹೊರಹಾಕಿ ತನ್ನ ಜೀವನದಲ್ಲಿ ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳನ್ನೇ ಅನುಭವಿಸಿ ಈ ನಾಟಕದ ಕಥಾನಾಯಕನಾಗಿ ನಿಂತಿರುವ ದಿಲೀಪ್ ಕುಮಾರ್ ಪಾತ್ರದಲ್ಲಿ ಮಹೇಂದ್ರ ಮಠದ ಒಣ್ಣಾಕ್ನಳ್ಳಿ.
ಓ, ನೀವು ಈ ಮನೆ ಯಜಮಾನರು. ನೀನು ಈ ಮನೆ ಯಜಮಾನ ಅಂತಿದ್ರೆ ನನ್ನ ಮರ್ಯಾದೆ ಯಾಕಪ್ಪ ಈ ತರ ಆಗ್ತಾ ಇತ್ತು? ನನ್ನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ ಪ್ರತ್ಯಕ್ಷವಾಗಿ ಕಂಡು ನಾನೇ ಸಾಕ್ಷಿ ಹೇಳ್ತಾ ಇದ್ರು. ಆ ದುಷ್ಟನಿಗೆ ಶಿಕ್ಷೆ ಕೊಡಕ್ಕಾಗದ ನೀವು ಈ ಮನೆಯ ಯಜಮಾನರು. ಹಾಗಂತ ಹೇಳೋದಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ?
ರಾಮಜ್ಜನ ಮತ್ತೋರ್ವ ಮಗ ರಘುವೀರ ದುರಂತ ಕಥಾನಾಯಕ. ಅಣ್ಣನ ಶಿಕ್ಷಣಕ್ಕಾಗಿ ಹಾಗೂ ತನ್ನ ಮನೆಯ ಸಂಸಾರಕ್ಕಾಗಿ ತನ್ನ ಶಿಕ್ಷಣವನ್ನೇ ಅಪೂರ್ಣ ಮಾಡಿಕೊಂಡು ಸಾಪಿನಲ್ಲಿ ಹಗಲು ರಾತ್ರಿ ಕೂಲಿ ಹಾಳಿನ ಆಗಿ ಕೆಲಸ ಮಾಡಿ ತನ್ನ ಮನೆಗಾಗಿ, ಮನೆತನಕ್ಕಾಗಿ, ಅಣ್ಣನಿಗಾಗಿ ತನ್ನ ಜೀವನವನ್ನೇ ಬಲಿಕೊಟ್ಟು ಅಣ್ಣನಿಂದ ಹೆತ್ತವರಿಂದ ಅಪಕೀರ್ತಿಯನ್ನು ಹೊಂದಿ ಕೊನೆಗೆ ಮನೆಯನ್ನೇ ಬಿಟ್ಟು ಹೋಗುವಂತ ಈ ನಾಟಕದ ದುರಂತ ಕಥಾನಾಯಕ ರಘುವೀ ರಘುವೀರನ ಪಾತ್ರದಲ್ಲಿ ಸಂತೋಷ್ ಸಂತೋಷ್ ಹರಡಕೆರೆ.
ಅಪ್ಪಾಜಿ, ನಾನು ತಪ್ಪು ಮಾಡಿದ್ದು ನಿಜವೇ ಆಗಿದ್ರೆ ನೀವು ಯಾವ ಶಿಕ್ಷೆ ಕೊಟ್ಟರು ಅದನ್ನು ಅನುಭವಿಸಲು ಸಿದ್ಧನಿದ್ದೇನಪ್ಪ. ನನ್ನ ಕುತ್ತಿಗೆಯನ್ನು ಕತ್ತರಿಸು ಎಂದ್ರು ಸಂತೋಷದಿಂದ ನೀಡ್ತೇನೆ.
ಸ್ನೇಹಿತ ಹಾಗೂ ಈ ಒಂದು ರಾಮಜ್ಜನ ಕುಟುಂಬಕ್ಕೆ ಹತ್ತಿರವಾದಂತಹ ವ್ಯಕ್ತಿ ರಂಜನ್. ಈ ಒಂದು ರಾಮಜ್ಜನ ಕುಟುಂಬದ ಕಣ್ಣಾಗಿರುವಂತ ರಾಮಜ್ಜನ ಮಗಳು ಸಕೀಳನನ್ನು ಪ್ರೀತಿಸಿ ಮದುವೆಯಾಗಿ ಕೊನೆಗೆ ಕುಡುಕುತನಕ್ಕೆ ಬಲಿಯಾಗಿ ಕುಡುಕು ಚಟದಿಂದ ತನ್ನ ಜೀವನವನ್ನೇ ಸರ್ವನಾಶ ಮಾಡಿಕೊಂಡು ಜೀವನದುದ್ದಕ್ಕೂ ಕಷ್ಟ ಕಾರ್ಪಣ್ಯಗಳನ್ನೇ ನೀಡುತ್ತಿರುವ ರಂಜನ್ ರಂಜನ್ ಪಾತ್ರದಲ್ಲಿ ಹಸೋ ಹಸೋ ಹಟ್ಟಳ್ಳಿ.
ಸಕಿಲ, ಪ್ರೀತಿ ಪ್ರೇಮಕ್ಕೆ ಸಿರಿತನ ಬಡತನ ಇರಬಾರ್ದು ಕಣೆ. ಮನುಷ್ಯನಿಗೆ ಆಸ್ತಿ ಅಂತಸ್ತು ಅಸ್ಥಿರವಾದದ್ದು, ಪ್ರೀತಿ ಮಾತ್ರ ಸ್ಥಿರವಾದದ್ದು.
ಈ ನಾಟಕದ ಹಾಸ್ಯ ನಾಯಕ, ಈ ಊರಿನ ಹರಿಜನ ವ್ಯಕ್ತಿಯಾಗಿ ಕಂಡ ಕಂಡವರ ಮನೆಯ ಬಚ್ಚಲು ಬಳಿಯುತ್ತಾ ವೃತ್ತಿಯಲ್ಲಿ ಚಪ್ಪಲಿ ಹೊಲಿಯುವ ಮಾದಿಕನಾಗಿ ಸಾಮಾಜಿಕ ನಾಟಕದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವಂತ ಮರಿಯ ಮರಿಯ ಪಾತ್ರದಲ್ಲಿ Yadaganahalli ನಾಗರಾಜ್.
ಕುಲದಲ್ಲಿ ಕೀಳಾವುದು ಹುಚ್ಚಪ್ಪ, ಮತದಲ್ಲಿ ಮೇಲಾವುದು.
ಹುಟ್ಟಿ ಸಾಯುವ ಆಳು ಮನುಷ್ಯ ಮನುಷ್ಯನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು. ತಯ್ಯ ಕುತ್ತ ಕಡದ ತಯ್ಯ ಕುತ್ತ ಕಡದ ತಯ್ಯ ಕುತ್ತ ಕಡದ ತಯ್ಯ ಕುತ್ತ ಓದಿದ್ರಿ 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 ದಿರಿ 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 ದಿರಿ.
ಹಾ, ಯಾಕ್ ಬೇಕ್ರಿ ಈ ಜೀವನ? ಹೇಳಿ ಕೇಳಿ ನಮ್ಮ ಅಪ್ಪನಿಗೆ ಹೇಳಿ ಹೆಂಗೋ ಒಂದ್ ಮದುವೆ ಮಾಡ್ಸ್ಕೊಂಡೆ, ಮಾಡುದು ಮಾಡ್ಬಿಟ್ಟ. ಜೋ ಮಗ ಅದ್ಕಿನ್ನು ಚಿಕ್ಕ ವಯಸ್ಸು ಅಂದ್ಬಿಟ್ಟು ತಕೊಂಡೋಗಿ ಅದು ನಾನ್ ನಡುಮನ ಕೂಡ ಹಾಕ್ತ, ನನ್ ತಂದು ಈಚೆ ಜಗ್ಲಿ ಮೇಲೆ ಹಾಕ್ತ. ಹಿಂಗೆ ಕಳ್ದು ಕಳ್ದು ಆರು ವರ್ಷವೇ ಆಗೋಯ್ತು ನೋಡು. ಈಗ ಅತ್ತಗೂ ಜ್ಞಾನಿಲ್ಲ, ಇತ್ತಗೂ ಜ್ಞಾನಿಲ್ಲ. ವಾನಂಗ್ ನೋಡಪ್ಪ, ಇತ್ತ ಜ್ಞಾನ ಆಯ್ತಾ ಅದೇ ಚುಚ್ಕ ಒಲಿಕ ಏನು ಮಾಡೋಕ್ ಆಗುದಿಲ್ಲ. ಎಲ್ಲ ಭಗವಂತ ನೋಡ್ಕೋಬೇಕು.
ಓರ್ವ ಟಕ್ಕ ಸನ್ಯಾಸಿ ಊರಿನಲ್ಲಿ ಮಾಡಿದ ಸಾಲವನ್ನು ತೀರಿಸಲಾರದೆ ಸಾಲಗಾರರ ಕೈಯಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರವಾಗಿ ಸನ್ಯಾಸಿಯ ವೇಷವನ್ನು ಧರಿಸಿ ಊರಿನಿಂದ ತಲೆಮರೆಸಿಕೊಂಡು ಓಡಾಡುತ್ತಿರುವ ಶಿವಾನಂದ ಸ್ವಾಮಿಗಳು. ಶಿವಾನಂದನ ಪಾತ್ರದಲ್ಲಿ ಖ್ಯಾತ ಯೂಟ್ಯೂಬರ್ PratapPinka ಮಾರ್ಸಿಂಗ್ನಳ್ಳಿ ಮಾರ್ಸಿಂಗ್ನಳ್ಳಿ.
ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ. ನಾರಿಯ ಸೀರೆ ಕದ್ದ ರಾಧೆಯ ಮನವ ಗೆದ್ದ ಕಳ್ಳರ ಕಳ್ಳ ಕೃಷ್ಣನು ಬಂದ ಮೋಹದ ಮೋಡಿ ಹಾಕಿದ ಕೃಷ್ಣ ಮುರಾರೇ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ.
ಲೋ ಸಿದ್ಧ, ಈ ಸರ್ವಜ್ಞ ಕವಿ ಒಂದು ಮಾತು ಹೇಳವ್ರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಕಾಡು ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ದಂಡೆಯಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ. ಅಂಥದ್ರಲ್ಲಿ ಈ ಮಾಳವನ್ ಮನೆಗೆ ನುಗ್ಗೆಕಾಯಿ ತಿನ್ನಕ್ ಬಂದಿರುವಾಗ ಈ ಸ್ಮೆಲ್ಗೆಲ್ಲ ಅಂಜಿದ್ರೆ ಹೆಂಗ್ಲಾ ಸಿದ್ಧ, ಹೆಂಗೋ ಹಂಗೋ ಹಿಂಗೋ ಬೆಳಗಾನ ಕಾಲ ಕಳೆದ್ ಬಿಡುವ ಬಾಲ.
ಈ ಚೋರ್ಗುರಿಗೆ ಚಂಡಾಳ ಶಿಷ್ಯ ಅನ್ನುವ ಹಾಗೆ ಗುರುವಿನ ಮಾತನ್ನೇ ಅನುಸರಿಸಿ ಅವನು ಕೂಡ ಊರಿನಲ್ಲಿ ಅವನಿಗಿಂತ ದೊಡ್ಡ ಮಟ್ಟದ ಸಾಲ ಸೂಲವನ್ನು ಮಾಡಿ ಅವರ ಕಣ್ಣಿಂದ ತಪ್ಪಿಸಿಕೊಳ್ಳುವ ಒಂದೇ ಒಂದು ದುರುದ್ದೇಶವನ್ನ ಇಟ್ಟುಕೊಂಡು ಆ ಗುರುವಿಗೆ ತಕ್ಕ ಶಿಷ್ಯನಾಗಿರುವ ಸಿದ್ಧ ಶಿವಾನಂದನ ತಕ್ಕ ಸಿದ್ಧ ಸಿದ್ಧನ ಪಾತ್ರದಲ್ಲಿ ಶ್ರೀಕಂಠ ಆಲಿಯಾಸ್ ಪಾಪು ಮಾರ್ಸಿಂಗಳ್ಳಿ.
ಹೋಯ್ ಮಾತಿನಲ್ಲೇ ಗೆಲ್ಲಬಲ್ಲೆ ಜಗವನ್ನೇ, ಚಾಟಿ ಇಲ್ಲದೆ ಆಡಿಸಬಲ್ಲೆ ಬುಗುರಿಯನ್ನೇ, ನನ್ನಯ್ಯ ಜಾಲಕ್ಕೆ ಬೀಳುವ ಜನಗಳ ನಾ ಬಿಡುವೆನೆ. ಮಾತಿನಲ್ಲೇ ಗೆಲ್ಲಬಲ್ಲೆ ಜಗವನ್ನೇ, ಚಾಟಿ ಇಲ್ಲದೆ ಆಡಿಸಬಲ್ಲೆ ಬುಗುರಿಯನ್ನೇ. ಲಾ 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 ಲಾ.
ಅಲ್ಲ ಗುರುವೇ, ನಿನಗೆ ಮಾಳವನ್ ಸುದ್ದಿ ಕೇಳುತ್ತಾವಿಂದ ಮೊಳೆ ರೋಗ ಬಂದಂಗ ಆಗದೆ. ಆ ಮಾಳವನ್ ಅವರ ಅಕ್ಕನ್ ಸುದ್ದಿ ಕೇಳುತ್ತಾವಿಂದ ನನಗೆ ಪಿಡ್ಸ್ ಬಂದಂಗ ಆಗದಲ್ಲ ಗುರುವೇ.
ರಘುವೀರ್ ರಘುವೀರನ ಜೀವನದ ದಿಕ್ಕನ್ನೇ ಬದಲಾಯಿಸಿ ಅವನ ಜೀವನಕ್ಕೊಂದು ಸಾರ್ಥಕತೆಯ ಬದುಕನ್ನು ಕೊಡುವ ಸಿನಿಮಾ ನಿರ್ದೇಶಕ ಸಿನಿಮಾ ನಿರ್ದೇಶಕನ ಮಧುವಿನ ಪಾತ್ರದಲ್ಲಿ ಖ್ಯಾತ ವಿಡಿಯೋಗ್ರಾಫರ್ ಕಿರಣ್ ಕಿರಣ್ ಮಧುರು.
ಎಲ್ಲದಕ್ಕೂ ಸಾವೇ ಪರಿಹಾರ ಅಲ್ಲ, ಇವತ್ತಲ್ಲ ನಾಳೆ ಒಂದೇ ಒಳ್ಳೆ ದಿನ ಬಂದೇ ಬರುತ್ತೆ.
ಹಾಗೂ ಹಾಗೂ ಈ ನಾಟಕದ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಬಸವರಾಜ್ Yadaganahalli Yadaganahalli Yadaganahalli. ಆತ್ಮೀಯರೇ, ಕಲಾವಿದ ಬಂಧುಗಳೇ, ಕಲಾ ಪ್ರೇಕ್ಷಕರುಗಳೇ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ಕಲಾ ಅಭಿಮಾನಿಗಳೇ, ಈ ನಾಟಕದಲ್ಲಿ ಭಾಗವಹಿಸುತ್ತಿರುವಂತ ಈ ಸಕ್ಕರೆ ನಾಡು ರಂಗಭೂಮಿ ಕಲಾವಿದರ ಸಂಘ ಭಾರತೀ ನಗರ ಇವರ ವತಿಯಿಂದ ಈ ಒಂದು ರತ್ನ ಮಾಂಗಲ್ಯ ಎಂಬ ಸುಂದರವಾದಂತಹ ಸಾಮಾಜಿಕ ಸಾಂಸಾರಿಕ ನಾಟಕವು ಇಂದು ನಿಮ್ಮ ಮುಂದೆ ನೆರವೇರಲಿದೆ. ಈ ನಾಟಕದಲ್ಲಿ ನಮ್ಮ ಕಲಾವಿದರಿಂದ ಯಾವುದೇ ರೀತಿಯ ತಪ್ಪುಗಳು ಕಂಡು ಬಂದಲ್ಲಿ ಅದನ್ನು ಹರಸಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ. ಈಗ ನಾಟಕ ಪ್ರಾರಂಭ. ರತ್ನ ಮಾಂಗಲ್ಯ. ರಾಮಜ್ಜನ ಹೆಂಡತಿ ರೇಣುಕಮ್ಮನ ಪಾತ್ರದಲ್ಲಿ ಶ್ರೀಮತಿ ಮಮತಾ ಮಂಡ್ಯ. ಈ ನಾಟಕದ ಕಲಾನಾಯಕಿ ಛಾಯಾ ಪಾತ್ರದಲ್ಲಿ ಕುಮಾರಿ ಪ್ರಿಯಾಂಕಾ ಮಂಡ್ಯ. ಈ ನಾಟಕದ ಸಕೀಲ ಪಾತ್ರದಲ್ಲಿ ಶ್ರೀಮತಿ ಶ್ವೇತಾ ಕೃಷ್ಣವೇಣಿ ಬೆಂಗಳೂರು. ಈ ನಾಟಕದ ಹಾಸ್ಯ ಕಲಾವಿದೆ ಮಾಳಿ ಪಾತ್ರದಲ್ಲಿ ಚೈತ್ರ ಮೈಸೂರು.